ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಅದು ಜೂನ್ 12, 1975. ಆ ದಿನ ಭಾರತದ ರಾಜಕೀಯ ದಿಕ್ಕನ್ನೇ ಬದಲಿಸಿದ ದಿನ. ಆ ದಿನ ಅಲಹಾಬಾದ್ ಹೈಕೋರ್ಟ್ ನ್ಯಾಯಾಧೀಶ ಜಗ್ಮೋಹನ್ ಲಾಲ್ ಸಿನ್ಹಾ ಅವರು ಇಂದಿರಾ ಗಾಂಧಿ ಚುನಾವಣಾ ಅರ್ಜಿಯ ತೀರ್ಪು ನೀಡಬೇಕಿತ್ತು. ಈ ತೀರ್ಪು ನೀಡುವ ದಿನವನ್ನ ಮುಂದೂಡಲು ಇಂದಿರಾ ಗಾಂಧಿ ಮಾಡಿದ್ದ ಎಲ್ಲ ಪ್ರಯತ್ನಗಳು ಅಲ್ಲಿಯವರೆಗೆ ವಿಫಲವಾಗಿದ್ವು. ಭಾರತದ ಖ್ಯಾತ ಪತ್ರಕರ್ತ ಕುಲ್ದೀಪ್ ನಯ್ಯರ್ ತಮ್ಮ Emergency ರಿಟೋಲ್ಡ್ ಪುಸ್ತಕದಲ್ಲಿ ಕಾಂಗ್ರೆಸ್ ಸದಸ್ಯರೊಬ್ಬರನ್ನ 5 ಲಕ್ಷ ರೂಪಾಯಿಗಳೊಂದಿಗೆ ಅಲಹಾಬಾದ್ಗೆ ಕಳುಹಿಸಲಾಯಿತಾದರೂ ಏನೂ ಪ್ರಯೋಜನ ಆಗಲಿಲ್ಲ ಎಂದು ಉಲ್ಲೇಖಿಸಿದ್ದಾರೆ. ಇದಲ್ಲದೆ ಗುಪ್ತಚರ ದಳವನ್ನು ಕೂಡ ಇಲ್ಲಿ ಕೆಲಸಕ್ಕೆ ಹಚ್ಚಲಾಗಿತ್ತು. ಇಂದಿರಾ ಶಿಷ್ಯರು ಅಂತಾರಾಷ್ಟ್ರೀಯ ಗುಪ್ತಚರ ಸಂಸ್ಥೆ ರಾವನ್ನು ಸಹ ಬಳಸ್ತಾ ಇದ್ರು. ಆದರೆ ಯಾವ ಪ್ರಯೋಜನವೂ ಆಗಲಿಲ್ಲ. ತೀರ್ಪು ಏನಾಗಲಿದೆ ಅಂತ ನ್ಯಾಯಮೂರ್ತಿ ಸಿನ್ಹಾ ಮತ್ತು ಅವರ ಸ್ಟೆನೋಗ್ರಾಫರ್ ನೆಗಿರಾಮ್ ನಿಗಮ್ ಹೊರತುಪಡಿಸಿ ಯಾರಿಗೂ ಗೊತ್ತಿರಲಿಲ್ಲ. ಜೂನ್ 11ರ ರಾತ್ರಿಯೇ ಸ್ಟೆನೋಗ್ರಾಫರ್ ನೆಗೆರಾಮ್ ಮನೆಗೆ ರಾ ಏಜೆಂಟರು ಎಂಟ್ರಿ ಕೊಟ್ಟಿದ್ರು. ಆದರೆ ಮನೆ ಖಾಲಿಯಾಗಿತ್ತು. ನೆಗೆರಾಮ್ ಮತ್ತು ಅವರ ಪತ್ನಿಯ ಯಾವುದೇ ಸುಳಿವು ಸಿಗಲಿಲ್ಲ. ನ್ಯಾಯಮೂರ್ತಿಗಳಿಗೆ ತೀರ್ಪು ಬರೆದುಕೊಟ್ಟಿದ್ದ ಸ್ಟೆನೋಗ್ರಾಫರ್ ಭೂಗತನಾಗಿ ಹೋದ. ಇದಿಷ್ಟೇ ಅಲ್ಲದೆ ರಾದ ಒಬ್ಬ ಏಜೆಂಟ್ ನ್ಯಾಯಮೂರ್ತಿಗಳ ಮನೆಯ ಹೊರಗೆ ಸಾಧು ವೇಷದಲ್ಲಿ ಹಲವು ದಿನಗಳ ಕಾಲ ವಾಸ್ತವ್ಯ ಹೂಡಿದ್ದ. ಆದರೆ ತೀರ್ಪು ಏನಾಗಲಿದೆ ಅನ್ನೋದನ್ನು ತಿಳಿದುಕೊಳ್ಳೋದಕ್ಕೆ ಸಾಧ್ಯವಾಗಲಿಲ್ಲ. ಒಟ್ಟು ತೀರ್ಪು ಯಾವ ಕಡೆಗೆ ತಿರುಗಲಿದೆ ಅನ್ನೋದು ಅಲ್ಲಿ ಯಾರಿಗೂ ಊಹಿಸಲು ಅವಕಾಶವಿರಲಿಲ್ಲ. ಹೀಗೆ ನ್ಯಾಯಮೂರ್ತಿ ಸಿನ್ಹಾ ಎಲ್ಲ ರೀತಿಯ ಒತ್ತಡಗಳನ್ನು ಮೆಟ್ಟು ನಿಂತು ತೀರ್ಪು ನೀಡಲು ನಿರ್ಧರಿಸಿದರು. ಹೀಗಾಗಿ ಇಂದಿರಾ ಮತ್ತು ಅವರ ಚೇಲಾಗಳಲ್ಲಿ ಭಾರೀ ಭೀತಿ ಉಂಟಾಗಿತ್ತು. ನಿಗದಿತ ಸಮಯದ ಪ್ರಕಾರ ನ್ಯಾಯಮೂರ್ತಿ ಸಿನ್ಹಾ ಜೂನ್ 12ರಂದು ಬೆಳಗ್ಗೆ 10 ಗಂಟೆಗೆ ಮನೆಯಿಂದ ಹೊರಟರು. ಕೋರ್ಟ್ ಹಾಲಿಗೆ ಎಂಟ್ರಿ ಕೊಡ್ತಿದ್ದಂತೆ ತೀರ್ಪಿನ ಸಮಯದಲ್ಲಿ ಯಾರೂ ಕೂಡ ಚಪ್ಪಾಳೆ ತಟ್ಟಬಾರದು ಅಂತ ಎಚ್ಚರಿಕೆ ಕೊಟ್ಟರು. ಆ ಬಳಿಕ ಇಂದಿರಮ್ಮನ ಎದೆಗೆ ಬೆಂಕಿ ಇಟ್ಟಂತೆ 258 ಪುಟಗಳ ತೀರ್ಪನ್ನ ಓದಿದ್ರು. ಕೊನೆಗೆ ಇಂದಿರಾ ಗಾಂಧಿ ತಪ್ಪಿತಸ್ಥರು ಅಂತ ತೀರ್ಪು ಹೊರಬಿದ್ದಿತ್ತು. ಮೊದಲನೆಯದಾಗಿ ಚುನಾವಣಾ ಪ್ರಚಾರದಲ್ಲಿ ಪ್ರಧಾನಿ ಕಚೇರಿಯಲ್ಲಿ ವಿಶೇಷ ಕರ್ತವ್ಯ ಅಧಿಕಾರಿ ಯಶ್ಪಾಲ್ ಕಪೂರ್ ಅವರನ್ನ ಬಳಸಿಕೊಂಡಿದ್ದಾಗಿತ್ತು. ಈ ಯಶ್ಪಾಲ್ ಕಪೂರ್ RK Dhawan ಅವರ ಸೋದರಳಿಯ. ಈ RK Dhawan Sanjay ಗಾಂಧಿಗೆ ತುಂಬಾ ಅತ್ಯಾಪ್ತನಾಗಿದ್ದ.
ಇಂಥ ಯಶ್ಪಾಲ್ 1971ರ ಜನವರಿ 7ರಿಂದ ರಾಯ್ಬರೇಲಿಯಲ್ಲಿ ಚುನಾವಣಾ ಪ್ರಚಾರದ ಉಸ್ತುವಾರಿ ವಹಿಸಿಕೊಂಡಿದ್ದ. ಸಾಬೀತಾದ ಇನ್ನು ಎರಡನೇ ದೋಷ ಅಂದ್ರೆ ಇಂದಿರಾ ಉತ್ತರ ಪ್ರದೇಶದ ಸರ್ಕಾರಿ ನೌಕರರನ್ನ ತನ್ನ ಪ್ರಚಾರಕ್ಕಾಗಿ ಬಳಸಿಕೊಂಡಿದ್ರು. ಈ ತೀರ್ಪು ಸ್ವಾತಂತ್ರ್ಯ ಭಾರತದ ಐತಿಹಾಸಿಕ ತೀರ್ಪಾಗಿತ್ತು. ಹಾಗೆ ನೋಡಿದ್ರೆ ಆ ಚುನಾವಣೆಯಲ್ಲಿ ಇಂದಿರಾ 1 ಲಕ್ಷಕ್ಕೂ ಹೆಚ್ಚು ಮತಗಳಿಂದ ಗೆದ್ದಿದ್ರು. ಬಹುಶಃ ಈ ಎರಡೂ ತಪ್ಪುಗಳನ್ನ, ಅಂದ್ರೆ ಚುನಾವಣಾ ಪ್ರಚಾರಗಳಿಗೆ ಸರ್ಕಾರಿ ಅಧಿಕಾರಿಗಳನ್ನ ಬಳಸ್ಕೊಳ್ಳದಿದ್ರೂ ಇಂದಿರಾ ಗೆಲುವು ಸಾಧಿಸಬಹುದಾಗಿತ್ತು. ಆದರೆ ಅಧಿಕಾರ ಎಲ್ಲಿ ತಪ್ಪಿ ಹೋಗುತ್ತೆ ಅಂತ ಇಂದಿರಾ ಅಡ್ಡದಾರಿ ಹಿಡಿದಿದ್ರು. ಇದರಲ್ಲಿ ಆಕೆ ದೋಷಿ. 6 ವರ್ಷ ಇಂದಿರಾ ಯಾವುದೇ ಚುನಾಯಿತ ಸ್ಥಾನದಲ್ಲಿ ಇರಕೂಡದು ಅಂತ ನ್ಯಾಯಮೂರ್ತಿ ಜಗ್ಮೋಹನ್ ಲಾಲ್ ಸಿನ್ಹಾ ತೀರ್ಪು ಕೊಟ್ಟು ಭಾರತದ ಕಾನೂನು ಎಲ್ಲರಿಗೂ ಒಂದೇ ಎಂದು ಸಾಬೀತುಪಡಿಸಿದ್ರು. ಈ ತೀರ್ಪು ಹೊರಬೀಳ್ತಾ ಇದ್ದಂತೆ ಇಂದಿರಾ ನಿವಾಸದಲ್ಲಿ ಆಕೆಯ ಶಿಷ್ಯರ ದಂಡೆ ಹರಿದು ಬರಲು ಶುರುವಾಯಿತು. ಬೆಳಗ್ಗೆ 11 ಗಂಟೆಯ ಹೊತ್ತಿಗೆ ಇಂದಿರಾ ಗಾಂಧಿಯ ಸರ್ಫ್ಜಂಗ್ ನಿವಾಸದಲ್ಲಿ ನೂರಾರು ಚೇಲಾಗಳು ಸೇರಿದ್ರು. ಇಂದಿರಾ ಆಪ್ತ ಪಶ್ಚಿಮ ಬಂಗಾಳದ ಸಿಎಂ ಸಿದ್ಧಾರ್ಥ್ ಶಂಕರ್ ರೇ ತಕ್ಷಣವೇ ಇಂದಿರಾ ಅವರನ್ನ ಸಂಪರ್ಕಿಸಿದ್ರು. ನಂತರ ಕಾನೂನು ಸಚಿವ ಹರಿರಾಮಚಂದ್ರ ಗೋಖಲೆ ಬಂದ್ರು. ಮತ್ತೊಂದು ಕಡೆ ಈ ತೀರ್ಪಿನ ವಿರುದ್ಧ ಸಂಜಯ್ ಗಾಂಧಿ ಕನಲಿ ಹೋಗಿದ್ದ. ಮಾರುತಿ ಕಾರಿನ ಶೆಡ್ನಲ್ಲಿದ್ದವನು ಶರವೇಗದಲ್ಲಿ ಮನೆಗೆ ಬಂದು ಎಲ್ಲರ ಮೇಲೆ ಹರಿಹಾಯ್ತಾ ಇದ್ದ. ಕೊನೆಗೆ ಸಂಜಯ್ ಯಾವುದೇ ಸಂದರ್ಭದಲ್ಲೂ ಇಂದಿರಾ ಪ್ರಧಾನಿ ಹುದ್ದೆಯನ್ನ ತೊರೆಯುವುದಿಲ್ಲ ಅಂತ ಶರ ಹೊರಡಿಸಿದ. ಇಲ್ಲಿಂದ ಶುರುವಾಗಿದ್ದು ಕರಾಳ ಇತಿಹಾಸಕ್ಕೆ ತಯಾರಿ. ಮೊದಲಿಗೆ ಇಂದಿರಾ ತೆಗೆದುಕೊಂಡಿದ್ದ ನಿರ್ಧಾರ ಒಂದು ರೀತಿಯಲ್ಲಿ ಸರಿಯಿತ್ತು. ಅಧಿಕಾರ ಉಳಿಸಿಕೊಳ್ಳಲು ಪಾರ್ಲಿಮೆಂಟ್ನ ಮೊಗಸಾಲೆಯಲ್ಲಿ ಅಲೆಯುತ್ತಿದ್ರು. ಈ ತೀರ್ಪಿನ ಬಳಿಕ ಇಂದಿರಾ ರಾಜೀನಾಮೆ ಕೊಡ್ಲಿ ಅಂತ ಇಡೀ ದೇಶ ಬಯಸ್ತಾ ಇತ್ತು. ಕೋರ್ಟ್ನಲ್ಲಿ ಕೇಸ್ ವಿರುದ್ಧ ಬಡಿದಾಡಿ ಬಂದು ಬಳಿಕ ಮತ್ತೆ ಅಧಿಕಾರದ ಕುರ್ಚಿ ಮೇಲೆ ಕೂರಲಿ ಅಂತ ದೇಶದ ಜನ ಬಯಸ್ತಾ ಇದ್ರು. ಹೀಗಾಗಿ ಇಂದಿರಾ ಅವರಿಗೂ ಇದು ಸರಿ ಅನಿಸಿರಬೇಕು. ಸಂಪುಟ ಸದಸ್ಯರನ್ನ ಕರೆದು ಮಾತನಾಡಿ, ನಾನು ಸದ್ಯಕ್ಕೆ ರಾಜೀನಾಮೆ ಕೊಡ್ತೀನಿ, ಪ್ರಧಾನಿ ಹುದ್ದೆಯಲ್ಲಿ ಒಬ್ಬ ಡಮ್ಮಿಯನ್ನ ಕೂರಿಸಿ ಕೋರ್ಟ್ನಲ್ಲಿ ಕೇಸ್ ಗೆದ್ದು ಬಂದ ಬಳಿಕ ಆತನಿಂದ ಹುದ್ದೆ ಮರಳಿ ಪಡೆಯುತ್ತೇನೆ ಅಂತ ಅಂದುಕೊಂಡಿದ್ರು. ಇದನ್ನ ಸಂಪುಟದ ಸದಸ್ಯರ ಮುಂದೆ ಹೇಳಿದಾಗ ಅಲ್ಲಿದ್ದವರು ಇಂದಿರಾ ನಿರ್ಧಾರವನ್ನ ಹೊಗಳಿದ್ರು. ಜೂನ್ 16ರ ಸಂಪುಟ ಸಭೆಯಲ್ಲಿ ಈ ನಿರ್ಧಾರ ಕೈಗೊಂಡು ಮನೆಗೆ ಬಂದ ಇಂದಿರಮ್ಮನ ನಿರ್ಧಾರ ಬದಲಿಸಿದವನು ಸಂಜಯ್ ಗಾಂಧಿ.
ಅಮ್ಮ, ನಿನಗೆ ತಲೆ ಇದೆಯಾ? 6 ತಿಂಗಳ ನಂತರ ಏನಾಗುತ್ತೆ ಅನ್ನೋದು ಯಾರಿಗೆ ಗೊತ್ತು? ಸುಪ್ರೀಂ ಕೋರ್ಟ್ 6 ತಿಂಗಳಲ್ಲಿ ತೀರ್ಪು ಕೊಡುತ್ತೆ ಅನ್ನೋದಕ್ಕೆ ಏನು ಗ್ಯಾರಂಟಿ? ಈತ ಪ್ರಧಾನಿ ಪಟ್ಟದ ಮೇಲೆ ಕುಳಿತು ಅಧಿಕಾರದ ರುಚಿ ನೋಡಿದವನು ಅಷ್ಟು ಸುಲಭವಾಗಿ ಇಳಿಯುತ್ತಾನ ಅಂತ ಗ್ಯಾರಂಟಿ ಏನು? ಇದರ ಮಧ್ಯೆ ಸುಪ್ರೀಂನಲ್ಲಿ ತೀರ್ಪು ನಿನ್ನ ವಿರುದ್ಧ ಬಂದರೆ ಎಲ್ಲ ಮುಗಿದೇ ಹೋಗುತ್ತೆ. ವಿರೋಧಿಗಳು ನಿನ್ನನ್ನು ಹುರಿದು ಮುಕ್ಕಿಬಿಡ್ತಾರೆ. ಎಲ್ಲ ನಾನು ನೋಡಿಕೊಳ್ತೇನೆ, ನೀನು ಹೀಗೆಲ್ಲ ಮಾಡೋಕೆ ಹೋಗಬೇಡ ಅಂತ Emergency ಎಂಬ ಕರಾಳ ಇತಿಹಾಸಕ್ಕೆ ಮುನ್ನುಡಿ ಬರೆದ. ಮಗ ಇಂದಿರಮ್ಮನ ದಾರಿ ತಪ್ಪಿಸಿದ್ದ. ತೀರ್ಪು ಬಂದ ಬಳಿಕ ಈ ಪ್ರತಿಭಟನೆ ಅಂತ ನಡೆಯುತ್ತಲ್ಲ, ಅದು ಕೇವಲ 50-60 ವಿಪಕ್ಷಗಳ ನಾಯಕರಿಂದ. ಅವರನ್ನ ಜೈಲಿಗೆ ತಳ್ಳಿಬಿಡೋದು, ಅವರ ಹೋರಾಟ ಹತ್ತಿಕ್ಕೋದು, ಪತ್ರಿಕೆಯವರು ಪೆನ್ನನ್ನ ಮುಚ್ಚುಳ ಹಾಕುವಂತೆ ಮಾಡೋದು ಅಷ್ಟೇ ಅಂತ ಹೇಳಿ ತನ್ನ Emergency ಎಂಬ ಕನಸಿನ ಬುಟ್ಟಿ ಬಿಚ್ಚುತ್ತಾ ಹೋದ. ಇದರ ಸಾಧ್ಯ ಸಾಧ್ಯತೆಗಳ ಬಗ್ಗೆ ಇಂದಿರಾ ಸಭೆಗಳ ಮೇಲೆ ಸಭೆ ಆರಂಭಿಸಿದ್ರು. ಮತ್ತೊಂದು ಕಡೆ ದೇಶದಲ್ಲಿ ಬಿಜೆಪಿ ಹೋರಾಟ ಪ್ರಖರವಾಗುತ್ತಿತ್ತು. ಇದರ ಮಧ್ಯೆ ಸಂಜಯ್ ಗಾಂಧಿ ನಾಳೆ ದೆಹಲಿಯ ಬೋಟ್ ಕ್ಲಬ್ನಲ್ಲಿ ಇಂದಿರಾ ಪರ ರ್ಯಾಲಿ ಕರೆದ. ನಾಳೆ ಬೆಳಗಾಗೋದ್ರಲ್ಲಿ ದಿಲ್ಲಿಯಾದ್ಯಂತ ಭಾರೀ ಪ್ರತಿಭಟನೆ ನಡಿಬೇಕು ಅಂತ ಎಲ್ಲ ಮುಖ್ಯಮಂತ್ರಿಗಳಿಗೆ ಸಂಜಯ್ ಫೋನ್ ಹಾಯಿಸಿದ. ಅಲಹಾಬಾದ್ ಹೈಕೋರ್ಟ್ ತೀರ್ಪು ಇಂದಿರಾ ಗಾಂಧಿ ವಿರುದ್ಧ ನಡೆದ ರಾಷ್ಟ್ರಮಟ್ಟದ ಸಂಚು ಎಂಬಂತೆ ಬಿಂಬಿಸಬೇಕು ಅಂತ ಆಜ್ಞೆ ಕೊಟ್ಟ. ಆ ದಿನ ಬೋಟ್ ಕ್ಲಬ್ ರ್ಯಾಲಿಗೆ 10 ಲಕ್ಷದಷ್ಟು ಜನರನ್ನ ಸೇರಿಸಲಾಗಿತ್ತು. ಇಡೀ ಗಾಂಧಿ ಕುಟುಂಬ ವೇದಿಕೆ ಮೇಲೆ ಕುಳಿತಿತ್ತು. ವಿಪಕ್ಷಗಳು ನನ್ನ ಅಧಿಕಾರ ಕಸಿದುಕೊಳ್ಳಲು ಹುನ್ನಾರ ನಡೆಸಿದ್ದಾರೆ, ನನ್ನ ಇಡೀ ಕುಟುಂಬವನ್ನ ಕೊಲೆ ಮಾಡಲು ನೋಡ್ತಿದ್ದಾರೆ ಅಂತ ಇಂದಿರಾ ಭಾಷಣ ಮಾಡಿದ್ರು. ಇನ್ನು ಮರುದಿನ ಬೆಳಗ್ಗೆ ಸಂಜಯ್ ವ್ಯಾಘ್ರನಾಗಿದ್ದ. ದಿಲ್ಲಿಯ ಈ ರ್ಯಾಲಿ ಯಥಾವತ್ ದೂರದರ್ಶನದಲ್ಲಿ ಬಿತ್ತರವಾಗ್ತಿಲ್ಲ ಅಂತ ಕೋಪಗೊಂಡಿದ್ದ. ಯಾರವನು ವಾರ್ತಾ ಮಂತ್ರಿ, ಕಿತ್ತು ಬಿಸಾಕ್ರಿ ಅವನನ್ನ ಅಂತ ಅಬ್ಬರಿಸಿದ್ದ. ಅಲ್ಲಿಂದ ಆ ಮಂತ್ರಿ ಹೊರಬಿದ್ದ. ಅವರ ಹೆಸರೇ I.K. Gujral. ಅವರನ್ನ ಕಿತ್ತು ಹೊರಹಾಕಿದ ಬಳಿಕ ಆ ಜಾಗಕ್ಕೆ ಬಂದು ಕುಳಿತವರು VC Shukla, ಅಂದರೆ ವಿದ್ಯಾಚರಣ್ ಶುಕ್ಲಾ ಅವರನ್ನ ತಂದು ಮಾಹಿತಿ ಮತ್ತು ಪ್ರಸಾರ ಖಾತೆಯ ಸಚಿವನಾಗಿ ಕುರ್ಚಿಯಲ್ಲಿ ಕೂಡಿಸಲಾಯಿತು. ಮತ್ತೊಂದು ಕಡೆ ಮೊಹಮ್ಮದ್ ಯೂನಸ್ನನ್ನ ಇಂದಿರಾ ಗಾಂಧಿಯವರ ಎನ್ವಾಯ್ ಆಗಿ ನೇಮಿಸಲಾಯಿತು. ಈತ ಕೂಡ ವಾರ್ತಾ ಸಚಿವಾಲಯದಲ್ಲಿ ತನ್ನ ಪ್ರಭಾವ ಬೀರಲು ಶುರು ಮಾಡಿದ್ದ. RK Nigam ಎಂಬಾತ ಒಬ್ಬನನ್ನ ತಂದು ಈ ಸಚಿವಾಲಯದಲ್ಲಿ ಕೂರಿಸಲಾಯಿತು. ಆ ಬಳಿಕ ದೂರದರ್ಶನ ಮತ್ತು ಆಲ್ ಇಂಡಿಯಾ ರೇಡಿಯೋದಲ್ಲಿ ಬರೀ ಸಂಜಯ್ ಗಾಂಧಿ ಸುದ್ದಿಗಳು ಪ್ರಸಾರವಾಗಲು ಶುರುವಾಯಿತು. ಸಂಜಯ್ ಗಾಂಧಿಯನ್ನ ಭವಿಷ್ಯದ ನಾಯಕ ಎಂಬಂತೆ ತೋರಿಸಲು ಆರಂಭವಾಯಿತು. ಇಷ್ಟೊತ್ತಿಗೆ ಕೇಂದ್ರದ ಎಲ್ಲ ಆಯಾಕಟ್ಟಿನ ಹುದ್ದೆಗಳಲ್ಲಿ ಗಾಂಧಿ ಕುಟುಂಬದ ಜಿ ಹುಜೂರ್ಗಳೇ ಬಂದು ಕುಳಿತಿದ್ರು.
ಹಣಕಾಸು ಸಚಿವರಾಗಿ ಪ್ರಣಬ್ ಮುಖರ್ಜಿಯನ್ನ ನೇಮಿಸಲಾಯಿತು. RBI governor ಆಗಿ KR Puri ಇದ್ರು. ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನಲ್ಲಿ SR Mehta. ಇನ್ನು ವಾಣಿಜ್ಯ ಮತ್ತು ಉದ್ಯೋಗ ಸಚಿವರಾಗಿ DP Chattopadhyay, ರಾಜ್ಯ ಗೃಹ ಖಾತೆ ಸಚಿವರಾಗಿ ಓಂ ಮೆಹ್ತಾ ಇದ್ರು. ಇನ್ನು CBIನ ಮುಖ್ಯಸ್ಥ ಡಿ ಸೇನ್ ಕೂಡ ಖುದ್ದು ಸಂಜಯ್ ಮೂಲಕವೇ ಆರ್ಡರ್ಗಳನ್ನು ತೆಗೆದುಕೊಳ್ತಿದ್ರು. ಇನ್ನು ಹರಿಯಾಣದಲ್ಲಿ ಮಾರುತಿ ಕಾರ್ ಕಂಪನಿಗೆ ಜಾಗ ಕೊಟ್ಟಿದ್ದ CM ಬನ್ಸಿಲಾಲ್ರನ್ನ ಡಿಫೆನ್ಸ್ ಮಿನಿಸ್ಟ್ರಿಯಲ್ಲಿ ತಂದು ಕೂರಿಸಲಾಯಿತು. ಈ ಮೂಲಕ ಇಡೀ ಸರ್ಕಾರದ ಮೇಲೆ ಸಂಜಯ್ ಗಾಂಧಿ ಹಿಡಿತ ತೆಗೆದುಕೊಂಡ. ಕೊನೆಗೆ ಜೂನ್ 24, 1975ರಲ್ಲಿ ಅಲಹಾಬಾದ್ ಹೈಕೋರ್ಟ್ನ ತೀರ್ಪಿನ ಮೇಲೆ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿ ಕೃಷ್ಣ ಅಯ್ಯರ್ ಅವರು ಷರತ್ತುಬದ್ಧ ತಡೆಯಾಜ್ಞೆ ನೀಡಿದರು. ಅದು ಪ್ರಕಟವಾದ ಮರುಕ್ಷಣವೇ ಸಿದ್ಧಾರ್ಥ್ ಶಂಕರ್ ರೇ ಸಂವಿಧಾನಬದ್ಧವಾದ ಆಂತರಿಕ ತುರ್ತು ಪರಿಸ್ಥಿತಿಯನ್ನ ಘೋಷಿಸಿಬಿಟ್ರು. ಅಲ್ಲಿಂದ ಮುಂದೆ ನಡೆದಿದ್ದು ಎಲ್ಲವೂ ಇತಿಹಾಸ. ಇನ್ನು Emergency ಮುಗಿದ ಮೇಲೆ ಗಾಂಧಿ ಪರಿವಾರದ ವಿರುದ್ಧ ಜನತಾ ಪಕ್ಷ ತುಂಬ ಆರೋಪಗಳನ್ನು ಹೊರಿಸಿತ್ತು. 1975ರ ಜೂನ್ 26ರಿಂದ 1977ರ ಮಾರ್ಚ್ 21ರವರೆಗೆ ದೇಶದಲ್ಲಿ ಸಂಜಯ್ ಒಂದು ರೀತಿ ಪ್ರಧಾನಿಯಾಗಿದ್ದ ಅಂತ ಆಪಾದನೆ ಹೊರಿಸಿದ್ರು. ಆದರೆ ಸಂಜಯ್ ಯಾವುದಕ್ಕೂ ಉತ್ತರಿಸೋಕೆ ಹೋಗಲಿಲ್ಲ. ಶಾಲೆಯಲ್ಲೂ ಏನೂ ಮಾಡದ, ಕಾರನ್ನು ತಯಾರಿಸದ ಸಂಜಯ್ ಗಾಂಧಿ ರಾಜಕಾರಣಕ್ಕೆ ಬರಲು ನಿರ್ಧರಿಸಿದ್ದ. ಆದರೆ ದೇಶವನ್ನ ಅರಿತುಕೊಳ್ಳಲಿಲ್ಲ. ಆತ ಆ ದಿನಗಳಲ್ಲಿ ಭಾರತದ ನರನಾಡಿಗಳಾಗಿದ್ದ ಹಳ್ಳಿಗಳನ್ನು ಅಷ್ಟಾಗಿ ನೋಡಲಿಲ್ಲ. ಆತನಿಗೆ ಪರಿಚಯ ಏನಿದ್ರೂ ದಿಲ್ಲಿಯದ್ದಾಗಿತ್ತು. ಆದರೆ ದಿಲ್ಲಿ ಆತನಿಗೆ ಅಷ್ಟೊಂದು ಇಷ್ಟ ಇರಲಿಲ್ಲ. ಈ ನಗರದಲ್ಲಿರೋ ಸ್ಲಮ್ಗಳು ಆತನಿಗೆ ಹೇಸಿಗೆ ಹುಟ್ಟಿಸಿದ್ವು. ಇಕ್ಕಟ್ಟಾದ ರಸ್ತೆಗಳು, ಮೋರಿ ಇಲ್ಲದೆ ರಸ್ತೆಗೆ ಬರೋ ನೀರು, ಶಿಸ್ತು ಗೊತ್ತಿಲ್ಲದ ಆಟೋ ಮತ್ತು ಟ್ಯಾಕ್ಸಿ ಚಾಲಕರು ಆತನಲ್ಲಿ ಅಸಹ್ಯ ಹುಟ್ಟಿಸಿತ್ತು. ಹೀಗಾಗಿ ತಾನೊಂದು ಹೊಸ ದಿಲ್ಲಿ ಕಟ್ಟುತ್ತೇನೆ ಅಂತ ಕನಸು ಕಾಣಲು ಶುರು ಮಾಡಿದ್ದ. ಅಲ್ಲಿಂದ ಆತ ಶುರು ಮಾಡಿದ್ದು ಮತ್ತೊಂದು ಅನಾಹುತ. ಅದೇನು ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಇದಿಷ್ಟು Emergency ಕುರಿತಾದ ಸಂಜಯ್ ಗಾಂಧಿ ಪಾತ್ರದ ಒಂದಿಷ್ಟು ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.